ಹುಬ್ಬಳ್ಳಿ ನಗರವನ್ನ ಸ್ಮಾರ್ಟ್ ಸಿಟಿ ಮಾಡುವ ಕನಸು ನುಚ್ಚು ನೂರು. 2 ವರ್ಷದ ಕಾಮಗಾರಿ 8 ವರ್ಷ ಗತಿಸಿದ್ರೂ ಕೂಡ ಮುಗಿತಾ ಇಲ್ಲ. ಕೈಗೆತ್ತಿಕೊಂಡ ಒಂದೇ ಒಂದು ಕಾಮಗಾರಿಯೂ ಪೂರ್ಣಗೊಳ್ತಾ ಇಲ್ಲ. ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಕಟ್ಟಡ ಕಾಮಗಾರಿ ಮುಗಿತಾ ಇಲ್ಲ. 2018ರಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಕಟ್ಟಡ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿತ್ತು. ಇನ್ನು ಪೂರ್ಣವಾಗದ ಕಾಮಗಾರಿ ಜನರ ಆಕ್ರೋಶ.
ಕಾರ್ ಪಾರ್ಕಿಂಗಿಗೆ ಸುಮಾರು ಭಾಳಷ್ಟು ಚರ್ಚೆಗಳಾಗಿದೆ ನಮ್ಮ ಸ್ಮಾರ್ಟ್ ಸಿಟಿ ಬೋರ್ಡ್ ಮೀಟಿಂಗಲ್ಲಿ. ಎಕ್ಸ್ಟೆನ್ಷನ್ ಆಫ್ ಟೈಮ್ 3 EOT ಕೊಟ್ಟಿದ್ದೀವಿ, 2 ಕೋಟಿ 70 ಲಕ್ಷದಷ್ಟು ಅವರಿಗೆ ದಂಡನೂ ಕೂಡ ವಿಧಿಸಿದ್ದೀವಿ. ಆದರೆ ಪ್ರೋಗ್ರೆಸ್ ತುಂಬ ಸ್ಲೋ ಇದೆ. ಇದ್ರ ಬಗ್ಗೆ ನಮ್ಮ smart city board chairman, district incharge secretary sir ಕೂಡ ಇದ್ರ ಬಗ್ಗೆ ಮಾಹಿತಿ ಇದೆ. ಹೋದ ವಾರ ಸಾಹೇಬರು ಮೀಟಿಂಗ್ ಮಾಡಿದಾಗ ಸೊ ಇದನ್ನು ಟರ್ಮಿನೇಟ್ ಮಾಡಬೇಕು ಅಥವಾ ಏನು ಆ್ಯಕ್ಷನ್ ತೊಗೋಬೇಕು ಅನ್ನೋದನ್ನು ಒಂದು PMC ಮುಖಾಂತರ ಮತ್ತು ಲೀಗಲ್ ಒಪಿನಿಯನ್ ತೊಗೊಂಡು ನೆಕ್ಸ್ಟ್ ವೀಕ್ ಅದನ್ನು ಪ್ರಸ್ತಾವನೆ ಸಲ್ಲಿಸಂತ ಹೇಳಿದ್ದಾರೆ. ಸೊ ಮುಂದಿನ ವಾರ ನಾವು ಬೋರ್ಡ್ ಮೀಟಿಂಗಲ್ಲಿ ಇಟ್ಟು ನಮ್ಮ ಬೋರ್ಡ್ ಚೇರ್ಮನ್ ಅವರ ಡಿಸಿಷನ್ ಅಂತೆ ಅದನ್ನು ಟರ್ಮಿನೇಟ್ ಮಾಡಬೇಕು, ಏನು ಕಂಟಿನ್ಯೂ ಮಾಡೋದಿದ್ರೆ ಏನಾದರೂ ಅದ್ರ ಬಗ್ಗೆ ಲೀಗಲ್ ಹರ್ಡಲ್ಸ್ ಏನಿದೆ ಅಂದರೆ ಒಂದು ನಾವು ಟರ್ಮಿನೇಟ್ ಮಾಡಿದ್ಮೇಲೆ ಸಂಬಂಧಪಟ್ಟ ಕಾಂಟ್ರಾಕ್ಟ್ರು ಕೋರ್ಟ್ಗೆ ಹೋಗಿ ಮತ್ತು ನ್ಯಾಯಾಲಯ ಪ್ರಕರಣ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಲೀಗಲ್ ಒಪಿನಿಯನ್ ತೊಗೊಂಡು ಪ್ರಪೋಸಲನ್ನು ನಮ್ಮ ಮುಂದಿನ ಬೋರ್ಡ್ ಮೀಟಿಂಗಲ್ಲಿ ನಾವು ಇಡ್ತೀವಿ. ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗಿಗೆ ಸುಮಾರು ಭಾಳಷ್ಟು ಚರ್ಚೆ.
ನೋಡಿ, ಕರ್ನಾಟಕ ದೊಡ್ಡ ರಾಜಧಾನಿ ಯಾವ್ದಾರು ಅದು ಇದೆಯಪ್ಪ ಅಂತಂದ್ರು ಅದು ಹುಬ್ಬಳ್ಳಿ ವಾಣಿಜ್ಯ ಮತ್ತು ವ್ಯಾಪಾರ ಕೇಂದ್ರ ಅಂತಂತ ಹೇಳಲಿಕ್ಕೆ ಇಡೀ ರಾಜ್ಯದಲ್ಲಿ ಹೆಮ್ಮೆ ಪಡ್ಕೊಂಡು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಕೇಂದ್ರದ ಈ ಸ್ಮಾರ್ಟ್ ಸಿಟಿ ವ್ಯವಸ್ಥೆಯಲ್ಲಿ ಹುಬ್ಬಳ್ಳಿ ಒಳಗೆ ಏನು ಆಗಬೇಕಾಗಿತ್ತು ಅಭಿವೃದ್ಧಿ, ಅದು ಅಭಿವೃದ್ಧಿ ಕಾಣ್ತಾ ಇಲ್ಲ. ಯಾಕಂದರೆ ಪ್ರಮುಖ ರಸ್ತೆಯಲ್ಲಿನೇ ಭಾಳಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನ. ಯಾಕಂದರೆ ಇವತ್ತು ಹುಬ್ಬಳ್ಳಿಯ ಧೂಳು ಮುಕ್ತ ಮಾಡಬೇಕಾಗಿತ್ತು, ಅದು ಹುಬ್ಬಳ್ಳಿ ಧೂಳು ಮುಕ್ತ ಆಗ್ತಾ ತಯಾರಿಲ್ಲ. ಯಾಕಂದರೆ ಇವತ್ತು ಕೋರ್ಟ್ ಪಕ್ಕದಲ್ಲಿ, ಈದ್ಗಾ ಮೈದಾನ ಪಕ್ಕದಲ್ಲಿ ಮಲ್ಟಿ ಪಾರ್ಕಿಂಗ್ ಏನಿವತ್ತು ಸ್ಮಾರ್ಟ್ ಸಿಟಿ ಅಡಿಯೊಳಗೆ ಬರ್ತೈತಿ, ಅದೇ 2 ವರ್ಷದೊಳಗೆ ಕಂಪ್ಲೀಟ್ ಮಾಡ್ತೇನೆ ಅಂತೇಳಿ ಆ ಕಾಂಟ್ರಾಕ್ಟರ್ ಕೂಡ ಹೇಳಿದ್ರು. ಈಗ 2 ವರ್ಷ ಬಿಟ್ಟು 7-8 ವರ್ಷ ಕೂಡ ಆದರೂ ಕೂಡ ಅದು ಇನ್ನೂ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅನ್ನೋದು ಸಾರ್ವಜನಿಕದ ಪ್ರಶ್ನೆ. ಯಾಕಂದ್ರೆ ನಾನು ಈ ಭಾಗದ ಪ್ರಭಾವಿ ಸಂಸತ್ ಸದಸ್ಯರು ಹಾಗೂ ಕೇಂದ್ರದ ಪ್ರಭಾವಿ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ಸ್ಮಾರ್ಟ್ ಸಿಟಿ ದುಡ್ಡದೊಳಗೆ ಯಾಕೆ ಇಷ್ಟು ತಡೆ ಆಗ್ತಾ ಇದೆ? ಇದು ವೇಗವಾಗಿ ಮಾಡಬೇಕಾಗಿತ್ತು, ಅದಾಗ್ತಾ ಇಲ್ಲ. ಯಾಕಂದ್ರೆ ದಿನನಿತ್ಯ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಜನಸಂಖ್ಯೆ ಹೆಚ್ಚಿಗೆ ಬೆಳೀತಾ ಇದೆ, ವಾಹನಗಳು ಬೆಳೀತಾ ಇದೆ, ಪಾರ್ಕಿಂಗ್ ಮಾಡಲಿಕ್ಕೆ ವ್ಯವಸ್ಥೆ ಕೂಡ ಇಲ್ಲ. ಎಲ್ಲರೂ ಆಚೆ ಹೋದರೆ ಪೊಲೀಸರದ ಕಾಟ, ಪೊಲೀಸರ ಕೇಸ್ಗಳನ್ನು ತಗೊಳ್ಳುವಂಥ ಪರಿಸ್ಥಿತಿ ಇವತ್ತು ಸಾರ್ವಜನಿಕರದಾಗೈತೆ. ಆದ ಕಾರಣ ನಾನು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳೇ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಆದಷ್ಟು ಬೇಗನೆ ಆ ಕಾಂಟ್ರಾಕ್ಟನ್ನು ಕರೆಸಿ ಸಂಧಾನ ಮಾಡಿ ಅದ ಕಾಮಗಾರಿಗೆ ಪ್ರಾರಂಭ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥ.